ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ನಲ್ಲಿ ಕ್ರಾಂತಿ ಆಗಲಿದೆ ಅಂತ ನೀವೆಲ್ಲ ಕೇಳಿದೀರಾ. ಇನ್ನು ಅದಕ್ಕೆ 5 ತಿಂಗಳು ಬಾಕಿ ಇರುವಂತೆ ಈಗಾಗ್ಲೇ ಬಿರುಗಾಳಿ ಎದ್ದಿದೆ. DK Shivakumar ಅವರು ಮತ್ತು ಸಿದ್ದರಾಮಯ್ಯನವರ ಮಧ್ಯೆ ಎರಡೂವರೆ ಎರಡೂವರೆ ವರ್ಷ ಅಧಿಕಾರ ಒಪ್ಪಂದ ಆಗಿದೆ. ಸಿದ್ದೂರನ್ನ ನವೆಂಬರ್ನಲ್ಲಿ ಇಳಿಸಲಾಗುತ್ತೆ, DK ರನ್ನ ಪಟ್ಟ ಕಟ್ಟಲಾಗುತ್ತೆ ಅನ್ನೋ ಮಾತುಗಳನ್ನ ನೀವು 2.5 ವರ್ಷದಿಂದ ಕೇಳ್ತಾನೆ ಬಂದಿದ್ದೀರಾ. ಈಗ ಅದಕ್ಕೆ ಕಾಲ ಕೂಡಿ ಬಂತ. ಸೆಪ್ಟೆಂಬರ್ ಅಲ್ಲ, ಅಕ್ಟೋಬರ್ ಅಲ್ಲ, ನವೆಂಬರ್ ಅಲ್ಲ. ಯಾಕಂದ್ರೆ DK Shivakumar ಒಂದ್ ಹೆಜ್ಜೆ ಹಿಂದೆ ಇಟ್ಟಂತೆ ಕಂಡ್ರು ಒಳಗೊಳಗೆ ಅಗ್ರೆಸಿವ್ ಆಗಿ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪ್ರಾರ್ಥನೆಯನ್ನು ಸಹ ಮಾಡಿ ಬಂದಿದ್ದಾರೆ. ಪ್ರಯತ್ನ ಫಲ ಕೊಡದೇ ಇರಬಹುದು, ಆದ್ರೆ ಪ್ರಾರ್ಥನೆ ಫಲ ಕೊಡುತ್ತೆ, ಕೈ ಹಿಡಿಯುತ್ತೆ ಅನ್ನೋ ನಂಬಿಕೆ ನನಗಿದೆ ಅಂತ ಪ್ರಯತ್ನ ಬಿಟ್ಟಿಲ್ಲ, ಬಿಡೋದು ಇಲ್ಲ ಅಂತ ಮುನ್ಸೂಚನೆಯನ್ನು ಕೊಟ್ಟಾಗಿದೆ DK. ಇಷ್ಟು ದಿವಸ DK Shivakumar ಅವರು ದೇವರಲ್ಲಿ ಮಾಡ್ತಾ ಇದ್ದ ಪ್ರಾರ್ಥನೆಗೆ ಫಲ ಸಿಕ್ಕೇ ಬಿಡ್ತಾ? ಸಿದ್ದರಾಮಯ್ಯನವರನ್ನ ಕೇಂದ್ರಕ್ಕೆ ಕಳಿಸೋ ಪ್ರಯತ್ನಗಳಾಗ್ತಾ ಇದೆಯಾ? ಯಾಕಂದ್ರೆ ಹೈಕಮಾಂಡ್ ಇಂದಾನೆ ಈಗ ಆಲ್ರೆಡಿ ಸಂದೇಶ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನವರಿಗೆ, ನೀವೇ ಕೊಟ್ಟ ಮಾತಿನಂತೆ ಷರತ್ತುಗಳಿಗೆ ಬದ್ಧವಾಗಿ ರಾಜೀನಾಮೆ ಕೊಡಿ ಅಂತ. ಹೈಕಮಾಂಡ್ ಅಂತೂ ತನ್ನ ನಿರ್ಧಾರ ತಿಳಿಸಿ ಆಯ್ತು. ಇದಕ್ಕೆ ಸಿದ್ದರಾಮಯ್ಯನವರು ಉತ್ತರ ಕೊಟ್ಟಿರ್ಬೇಕು ತಾನೆ. ಆ ಉತ್ತರ ಕೇಳಿದ್ರೆ ನಿಮ್ಗೆ ಶಾಕ್ ಆಗತ್ತೆ. ಅಂದ್ರೆ ಅಧಿಕಾರ ಹಸ್ತಾಂತರ ಸ್ಮೂತ್ ಆಗಿ ನಡೆಯೋ ಚಾನ್ಸೇ ಇಲ್ಲ. ಸಿದ್ದರಾಮಯ್ಯನವರು ಟರ್ಮ್ಸ್ ಕಂಡೀಷನ್ಸ್ ಹಾಕೋದು ಪಕ್ಕ. ಅಷ್ಟಕ್ಕೂ ಏನಾಗ್ತಾ ಇದೆ ರಾಜ್ಯ ರಾಜಕೀಯ ಅಂಗಣದಲ್ಲಿ? ರಾಷ್ಟ್ರ ರಾಜಕಾರಣಕ್ಕೇನಾದ್ರೂ ಸಿದ್ದರಾಮಯ್ಯನವರನ್ನು ಪಾರ್ಸಲ್ ಮಾಡಲಾಗ್ತಾ ಇದೆಯಾ? DK ತಂತ್ರಗಾರಿಕೆಯಲ್ಲಿ ಮೇಲುಗೈ ಸಾಧಿಸಿದ್ರ ಅಥವಾ ಸಿದ್ದರಾಮಯ್ಯನವರೇ ತಮ್ಮ ಒಳಪಟ್ಟುಗಳಿಂದ ಹೈಕಮಾಂಡ್ಗೆ ಧಮಕಿ ಹಾಕ್ತಾ ಇದ್ದಾರಾ? ಯಾಕಂದ್ರೆ ಕರ್ನಾಟಕದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿ ಸಕ್ಸಸ್ ಆದವರಲ್ಲಿ ಖರ್ಗೆ ಅವರೊಬ್ರೆ. ಅಂತಹ ಸಕ್ಸಸ್ಸು ಆಲ್ರೆಡಿ 80ರ ಆಸುಪಾಸಲ್ಲಿರುವ ಸಿದ್ದರಾಮಯ್ಯನವರಿಗೆ ಕೇಂದ್ರಕ್ಕೆ ಹೋದ್ರೆ ಸಿಗುತ್ತಾ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಅಧಿಕಾರ ಹಸ್ತಾಂತರಕ್ಕೆ ಇನ್ನು 5-6 ತಿಂಗಳು ಮಾತ್ರ ಬಾಕಿ ಇರೋದು. ಆ ಪ್ರಯತ್ನಕ್ಕೆ ಹೈಕಮಾಂಡ್ ಕೈ ಹಾಕೇ ಬಿಡ್ತಾ? ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡು ದಿಢೀರ್ ಅಂತ ಒಂದು ಆದೇಶ ಕೊಟ್ಬಿಟ್ಟಿದೆ. AICCಯ OBC committee ಅಧ್ಯಕ್ಷರನ್ನಾಗಿ ಸಿದ್ದರಾಮಯ್ಯನವರನ್ನ ನೇಮಕ ಮಾಡಿದೆ. ನೆನಪಿರ್ಲಿ, ಇದು ರಾಷ್ಟ್ರ ಮಟ್ಟದ ಹುದ್ದೆ. ಯಾವಾಗ ಈ ಆದೇಶ ಹೊರಗ್ ಬರುತ್ತೋ ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಹಲ್ಚಲ್ಲು, ದೊಡ್ಡ ಮಟ್ಟದ ಬೆಳವಣಿಗೆಗಳು ಶುರುವಾಯ್ತು. ಯಾಕಂದ್ರೆ ರಾಜ್ಯ ರಾಜಕಾರಣದಿಂದ ಸಿದ್ದರಾಮಯ್ಯನವರನ್ನ ಸೈಡ್ ಲೈನ್ ಮಾಡೋದಕ್ಕೆ, ಅಂದ್ರೆ ಹುದ್ದೆ ಬಿಟ್ಟು ಇಳೀರಿ ಅನ್ನುವ ಇಂಡೈರೆಕ್ಟ್ ಸಂದೇಶನ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ OBC ಕಮಿಟಿಗೆ ಶಿಫಾರಸು ಮಾಡುವ ಮೂಲಕ ಕೊಟ್ಟಾಗಿತ್ತು. ಏಕಾಏಕಿ OBC ಕಮಿಟಿಗೆ ನಾಯಕರನ್ನಾಗಿ ಮಾಡಿ ಶಿಫಾರಸು ಮಾಡೋದ್ರಿಂದ ಇದು ಪ್ರಮೋಷನ್ ಆಗಲ್ಲ, ಡಿಮೋಷನ್. ಸಹಜವಾಗಿ ಸಿದ್ದರಾಮಯ್ಯನವರೇನಾದ್ರೂ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯೋದಾದ್ರೆ ಮುಂದೇನು ಕಾಯಕಲ್ಪ ಅನ್ನೋ ಪ್ರಶ್ನೆ ಬರುತ್ತೆ. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಅವರಿಗೆ ಆಯ್ಕೆಗಳು ಜಾಸ್ತಿ ಇರುತ್ತೆ. ಅವರನ್ನ ಕೇಂದ್ರಕ್ಕೆ ಬೇಕಾದ್ರೂ ಕಳಿಸಬಹುದು, ಪಕ್ಷದ ಸಂಘಟನೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ತೊಡಗಿಸಿಕೊಳ್ಳಲೂಬಹುದು. ಅದೇ ಪ್ರಯತ್ನವನ್ನೇ ಕಾಂಗ್ರೆಸ್ ಮಾಡಿತ್ತು. ಸಿದ್ದರಾಮಯ್ಯನಂತಹ ದೊಡ್ಡ ನಾಯಕರನ್ನ, ಅದು ಮುಖ್ಯಮಂತ್ರಿ, ಹಾಲಿ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸಿದ ಮೇಲೆ ಅದೇ ಮಟ್ಟದ ಸ್ಥಾನ ಅಟ್ಲೀಸ್ಟ್ ರಾಜ್ಯಪಾಲರ ಹುದ್ದೆನಾದ್ರೂ ಕೊಡ್ಬೇಕಾಗತ್ತೆ, ಪಕ್ಷಕ್ಕೆ ಅಧ್ಯಕ್ಷರನ್ನಾಗಿ ಎದುರು ಮಾಡ್ಬೇಕಾಗತ್ತೆ. ಆ ಯಾವುದೇ ಪಾಸಿಬಿಲಿಟೀಸು ಕಾಂಗ್ರೆಸ್ ಅಲ್ಲಿ ಕಾಣಸಿಗ್ತಾ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿರೋದೇ 3 ಸ್ಟೇಟ್ಗಳಲ್ಲಿ, ಕೇಂದ್ರದಲ್ಲೂ ಅಧಿಕಾರದಲ್ಲಿಲ್ಲ. ಅಟ್ಲೀಸ್ಟ್ ಕೇಂದ್ರ ಸಚಿವರನ್ನಾಗಿ ಆದ್ರೂ ಮಾಡಿ ಸಮಾಧಾನ ಪಡಿಸಬಹುದು ಅಂತ. ಸಿದ್ದರಾಮಯ್ಯನವರಿಗೆ ಈಗ ಉಳಿದಿರ್ತಕ್ಕಂಥ ಸರಿಸಮಾನ ಹುದ್ದೆ ಅಂದ್ರೆ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ ಮೇಲೆ ನಾನು ಹೇಳ್ತಾ ಇರೋದು AICC ಅಧ್ಯಕ್ಷ ಸ್ಥಾನಕ್ಕೆ ಕೂರ್ಸೋದು. ಆದ್ರೆ ಅದು ಸಾಧ್ಯನಾ, ಸಾಧುನಾ? ಯಾಕಂದ್ರೆ ಹಿಂದುಳಿದ ದಲಿತ ಸಮುದಾಯಕ್ಕೆ ಸೇರಿದ ಖರ್ಗೆ ಅವರು ಈಗ ಆಲ್ರೆಡಿ ಅಲ್ಲಿ ವಿರಾಜಮಾನರಾಗಿದ್ದಾರೆ. ಯಾವುದೇ ಹುದ್ದೆ ಅಧಿಕಾರ ಕೊಡದೆ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ್ರೆ ಅದರ ರಿಪರ್ಕಷನ್ಸ್ ಕಾಂಗ್ರೆಸ್ಗೆ ವಿರುದ್ಧವಾಗೇ ಇರುತ್ತೆ. ಇದರಿಂದ ಬಚಾವಾಗೋದೇಗೆ? ಅದಕ್ಕೆ ಅವರು ತೋರಿಸಿದ್ದು AICCಯ OBC ಕಮಿಟಿಯ ಅಧ್ಯಕ್ಷ ಸ್ಥಾನ. ಸ್ನೇಹಿತರೆ, AICCಯ OBC ಕಮಿಟಿಯ ಅಧ್ಯಕ್ಷ ಸ್ಥಾನ ಅಷ್ಟೊಂದು ಪವರ್ಫುಲ್ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನದ ಮಟ್ಟದ್ದ? ಇದಕ್ಕೆ ಉತ್ತರ ಇಲ್ಲ. ಇದುವರೆಗೂ ಅದಕ್ಕೆ ಅಧ್ಯಕ್ಷರಾಗಿರೋರೆಲ್ಲ ಪ್ರಭಾವಿಗಳೇನಲ್ಲ, ಸಾಮಾನ್ಯರೇ. ಈಗ ಕಾಂಗ್ರೆಸ್ ಒಂದು ಪ್ರಯೋಗಕ್ಕೆ ಮುಂದಾಗಿದೆ, ಹಾಲಿ ಮುಖ್ಯಮಂತ್ರಿಯನ್ನ ಅಧಿಕಾರದಿಂದ ಇಳಿಸಿ OBC ಕಮಿಟಿಗೆ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ. ಆದ್ರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಇದನ್ನು ತೆಗೆದುಕೊಳ್ತಾ ಇರೋ ರೀತಿನೇ ಬೇರೆ. ಈ ಹುದ್ದೆಗೆ ಮಾನ್ಯತೆ ಇಲ್ಲ, ಅಷ್ಟೊಂದು ಪ್ರಭಾವಶಾಲಿ ಅಲ್ಲ, ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸಿ ಅವರ ಅರ್ಹತೆಗೆ ತಕ್ಕದಾದ ಹುದ್ದೆಯನ್ನು ಕೊಡಬೇಕೇ ಹೊರತು ಈ ಹುದ್ದೆ ಕೊಡ್ತಾ ಇರೋದು ಪ್ರಮೋಷನ್ ಇಂದ ಡಿಮೋಷನ್ ಮಾಡಿದಂತೆ ಅಂತ ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಅಸಮಾಧಾನ ಉಂಟಾಗಿದೆ. AICCಯ ಈ ನಡೆ ಸಿದ್ದರಾಮಯ್ಯನವರ ಬೆಂಬಲಿಗರನ್ನು ಕೆರಳಿಸಿದೆ. ಗಂಜಿ ಕೇಂದ್ರಕ್ಕೆ ಸೇರಿಸೋದಕ್ಕೆ ರೆಡಿಯಾಗಿದೆ ಕಾಂಗ್ರೆಸ್ನ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ. ಈಗಿನ ಕಾಲದ ಮಕ್ಕಳು ವಯೋವೃದ್ಧ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಹಾಕ್ತಾರಲ್ಲ, ಆ ರೀತಿ ಹಾಕಲಾಗ್ತಾ ಇದೆ ಸಿದ್ದರಾಮಯ್ಯನವರನ್ನ ಕಾಂಗ್ರೆಸ್ನ OBC ಕಮಿಟಿಯ ಅಧ್ಯಕ್ಷ ಸ್ಥಾನಕ್ಕೆ. ಇದು ಸಿದ್ದರಾಮಯ್ಯನವರ ಬೆಂಬಲಿಗರಲ್ಲಿ ಮಡುಗಟ್ಟಿರ್ತಕ್ಕಂತಹ ಕೋಪ. ಸಿದ್ದರಾಮಯ್ಯನವರ ಉತ್ತರ ಕೇಳ್ಬೇಕು ನೀವು ಇದಕ್ಕೆ. ಈ ವಿಚಾರ ನನಗೆ ಗೊತ್ತಿಲ್ಲ, ಮಾಧ್ಯಮದ ಮೂಲಕನೇ ನನಗೆ ಗೊತ್ತಾಗಿದ್ದು, ನನ್ನ ಜೊತೆ ಯಾರೂ ಚರ್ಚೆ ಮಾಡಿಲ್ಲ ಅಂತಾನೆ ಸಿದ್ದರಾಮಯ್ಯನವರು ತಿರುಗೇಟು ಕೊಟ್ಟಿದ್ದು. ಸಿದ್ದರಾಮಯ್ಯನವರ ಈ ಹೇಳಿಕೆಯಿಂದ ಸ್ಪಷ್ಟ ಆಗಿ ಹೋಗುತ್ತೆ, ಹೈಕಮಾಂಡ್ ಸಿದ್ದೂರನ್ನ ಸೈಡ್ ಲೈನ್ ಮಾಡೋದಕ್ಕೆ ಈ ಪ್ರಯತ್ನಕ್ಕೆ ಕೈ ಹಾಕಿರೋದು. ಏಕಪಕ್ಷೀಯ ನಿರ್ಧಾರ ಇದು. ಸಿದ್ದರಾಮಯ್ಯನವರ ಜೊತೆ ಚರ್ಚೆ ಮಾಡಿಲ್ಲ ಅನ್ನೋದೇ ಸಿದ್ದರಾಮಯ್ಯನವರ ಮಾತುಗಳಿಂದ ಸ್ಪಷ್ಟ ಆಗುತ್ತೆ. ಇಲ್ಲೇ ಸ್ಪಷ್ಟ ಆಗಿ ಹೋಗುತ್ತೆ AICCಯ OBC ಕಮಿಟಿಯ ಅಧ್ಯಕ್ಷ ಸ್ಥಾನಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ. ಅದು ಒಂದು ವೃದ್ಧಾಶ್ರಮದ ರೀತಿ ಕೆಲಸ ಮಾಡುತ್ತೆ ಕಾಂಗ್ರೆಸ್ನಲ್ಲಿ. ಯಾರನ್ನ ಕಾಂಗ್ರೆಸ್ ಪಕ್ಷ ರಾಜಕೀಯದಿಂದ ಸೈಡ್ ಲೈನ್ ಮಾಡಬೇಕು ಅಂದುಕೊಳ್ಳುತ್ತೋ ಅಂತವರಿಗೆ ಇಂತಹ ಗಂಜಿ ಕೇಂದ್ರಗಳನ್ನು ತೆರೆದು ತಳ್ಳಲಾಗತ್ತೆ. ಸಿದ್ದರಾಮಯ್ಯನವರ ವಿಷಯದಲ್ಲೂ ಇದೇ ಆಗ್ತಾ ಇರೋದು. ಸ್ನೇಹಿತರೆ, ಸಿದ್ದರಾಮಯ್ಯನವರ ಮನಸ್ಥಿತಿ, ಅವರ ರಾಜಕೀಯ ಹಿನ್ನೆಲೆಯನ್ನ ನೀವು ಗಮನ ಕೊಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಅವರು ಒಂದು ಪಕ್ಷ ಪರ್ಮನೆಂಟ್ ಆಗಿ ರಾಜಕೀಯದಿಂದ ಸನ್ಯಾಸತ್ವ ತೆಗೆದುಕೊಳ್ತಾರೋ ಹೊರತು ರಾಷ್ಟ್ರ ರಾಜಕಾರಣಕ್ಕೆ ಹೋಗುವ ಜಾಯಮಾನದವರಲ್ಲ.
ಯಾಕಂದ್ರೆ ಅವರಿಗೆ ರಾಷ್ಟ್ರ ರಾಜಕಾರಣ ಒಗ್ಗಿ ಹೋಗೋದೇ ಇಲ್ಲ. ಫುಲ್ ಟೈಮ್ ರಾಜ್ಯ ರಾಜಕಾರಣಿ ಸಿದ್ದರಾಮಯ್ಯನವರು. ರಾಷ್ಟ್ರ ರಾಜಕಾರಣದಲ್ಲಿ ಖರ್ಗೆ ಅವರು ಮಿಂಚಿದ್ದಾರೆ. ಅದಕ್ಕೆ ಕಾರಣ ಹಿಂದಿಯ ಮೇಲಿನ ಅವರ ಗ್ರಿಪ್ಪು. ಅದೇ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬಂದ್ರೆ ಕನ್ನಡ, ಇಂಗ್ಲಿಷ್ ಎರಡು ಭಾಷೆ ಬಿಟ್ರೆ ಹಿಂದಿಯಲ್ಲಿ ಸುಲಲಿತವಾಗಿ ಸಿದ್ದರಾಮಯ್ಯನವರಿಗೆ ಮಾತಾಡೋದಿಕ್ಕೆ ಆಗೋದಿಲ್ಲ. ಯಾರು ಹಿಂದಿನಲ್ಲಿ ನಿರರ್ಗಳವಾಗಿ ಮಾತಾಡ್ತಾರೋ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಮಿಂಚುತ್ತಾರೆ. ಉದಾಹರಣೆ ಖರ್ಗೆ ಅವರೇ ಇದ್ದಾರೆ. ಒಂದು ವೇಳೆ ಹೈಕಮಾಂಡ್ನ ಒತ್ತಡಕ್ಕೆ ಮಣಿದು ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರೂ ಸಹ ಭಾಷೆಯ ಅಡ್ಡಿಯಾಗತ್ತೆ. ಸಿದ್ದರಾಮಯ್ಯನವರ ಒನ್ ಅಂಡ್ ಓನ್ಲಿ ಆಸೆ ಮನಸ್ಸಲ್ಲಿರೋದು, ನಾನು ಈ ಟರ್ಮ್ ಅನ್ನ ಕಂಪ್ಲೀಟ್ ಮಾಡಬೇಕು. ಯಾಕಂದ್ರೆ ಈಗ ಆಲ್ರೆಡಿ ಏಜ್ ಆಗಿದೆ, ಕೇಂದ್ರದಲ್ಲಿ ಇನ್ನೂ 4 ವರ್ಷ ಇದೆ. ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ವಯಸ್ಸಾಗಿರುತ್ತೆ, ರಾಜಕಾರಣನು ಸಾಕಪ್ಪ ಸಾಕು ಅನ್ನಿಸಿ ಹೋಗಿರುತ್ತೆ. ಇಲ್ಲದ ರಾಷ್ಟ್ರ ರಾಜಕಾರಣದ ಉಸಾಬರಿ ನನಗೆ ಯಾಕೆ? ಇದು ಸಿದ್ದರಾಮಯ್ಯನವರ ಖಡಕ್ ನಿರ್ಧಾರ. ಕರ್ನಾಟಕದಲ್ಲಿ ಆಲ್ರೆಡಿ ಪವರ್ ಇದೆ, ಅದು ಮುಖ್ಯಮಂತ್ರಿ ಹುದ್ದೆ. ಅವರ ವಲಯದಲ್ಲೇ ಕೇಳಿ ಬಂದಿರುವ ವಿಚಾರಗಳ ಪ್ರಕಾರ 90ಕ್ಕೂ ಹೆಚ್ಚು MLAಗಳ ಬಲ ಇದೆ. DK Shivakumar ಅವರು ಪ್ರಯತ್ನ ಮಾಡಿದ್ರೂ ಸುಲಭಕ್ಕೆ ಸರ್ಕಾರವನ್ನು ಬೀಳಿಸೋದಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಪ್ಲಸ್ ಪಾಯಿಂಟ್ಸ್ ಸಿದ್ದು ಕಡೆ ಇದೆ. ಹಾಗಾಗಿ ನಾನು ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ. ಇದು ಸಿದ್ದರಾಮಯ್ಯನವರ ದೃಢ ನಿರ್ಧಾರ. ಆದ್ರೆ ಹೈಕಮಾಂಡ್ ಅಂತೂ ಸ್ಪಷ್ಟವಾಗಿ ಇಂಡೈರೆಕ್ಟ್ ಆಗಿ ಸಂದೇಶ ಸಾರಿಯಾಗಿದೆ, ರಾಷ್ಟ್ರ ರಾಜಕಾರಣಕ್ಕೆ ಬನ್ನಿ, ಒಪ್ಪಂದದ ಪ್ರಕಾರ ಹುದ್ದೆ ಬಿಡಿ. ಇಷ್ಟು ದಿವಸ ಏನು ಊಹಾಪೋಹಗಳು ಕೇಳಿ ಬರ್ತಾ ಇತ್ತು, DK ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ, ಸಿದ್ದು ಅದಕ್ಕೆ ಒಪ್ತಾರಾ ಇಲ್ವಾ, ಅದಕ್ಕೆ ಹೈಕಮಾಂಡ್ ತೆರೆ ಎಳೆಯುವ ಪ್ರಯತ್ನ ಅಂತೂ ಮಾಡಿದೆ ಸಿದ್ದೂರಿಗೆ ರಾಷ್ಟ್ರ ರಾಜಕಾರಣದ ಆಫರ್ ಕೊಡುವ ಮೂಲಕ. ಈಗ ಉಳಿದಿರೋದೊಂದೇ ನವೆಂಬರ್ ಕ್ರಾಂತಿ. ಸಿದ್ದರಾಮಯ್ಯನವರು ಹೈಕಮಾಂಡ್ರ ಈ ಆಫರ್ಗೆ ಒಪ್ಪಿ ಸ್ಮೂತ್ ಆಗಿ ಅಧಿಕಾರ ಹಸ್ತಾಂತರವನ್ನ DK Shivakumar ಅವರಿಗೆ ಮಾಡಿಕೊಡ್ತಾರಾ, ಅಥವಾ ಮತ್ತದೇ ರಂಪ ರಾದ್ಧಾಂತ ರೆಸಾರ್ಟ್ ರಾಜಕಾರಣ ಮತ್ತೆ ಕರ್ನಾಟಕದಲ್ಲಿ ಶುರುವಾಗುತ್ತಾ? ಕಾಂಗ್ರೆಸ್ ಪಕ್ಷಕ್ಕೂ ಒಂದು ಅಳುಕಂತೂ ಇದ್ದೇ ಇದೆ. ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ದೊಡ್ಡ ನಾಯಕರು, ಈಗಲೂ ಸಾಕಷ್ಟು ಶಾಸಕರ ಬೆಂಬಲ ಇದೆ. ಒಂದು ವೇಳೆ ಮುನಿಸಿಕೊಂಡು ಸುಮ್ನೆ ಕೂತ್ರು ಸರ್ಕಾರಕ್ಕೆ ಆಪತ್ತು. ಮೊದಲೇ ಸರ್ಕಾರ ಇಮೇಜ್ ಕೆಡಿಸಿಕೊಂಡಿದೆ. ಚುನಾವಣೆಗೆ ಏನಾದ್ರೂ ಹೋದ್ರೆ ಈಗ ಇರೋ ಅಧಿಕಾರನು ಕಳೆದುಕೊಂಡು ಮೂಲೆ ಸೇರ್ಬೇಕಾಗತ್ತೆ. ಈ ನಿಟ್ಟಿನಲ್ಲೂ ಹೈಕಮಾಂಡ್ ಖಡಕ್ ವಾಯ್ಸ್ ಅಲ್ಲಿ ಹುದ್ದೆ ಬಿಟ್ಟು ಇಳೀರಿ ಅಂತ ಹೇಳೋದಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಹಿಂಬಾಗಿಲ ಮೂಲಕ ಇಂಡೈರೆಕ್ಟ್ ಆಗಿ ಸಂದೇಶಗಳನ್ನ ಕೊಡ್ತಾ ಇದೆ, ರಾಷ್ಟ್ರ ರಾಜಕಾರಣಕ್ಕೆ ಆಹ್ವಾನ ಕೊಡುವ ಮೂಲಕ. ಸ್ನೇಹಿತರೆ, ನಿಮಗೆ ಅನ್ಸುತ್ತೆ, ಸಿದ್ದರಾಮಯ್ಯನವರು ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಈ ಆಫರ್ನ ಅಕ್ಸೆಪ್ಟ್ ಮಾಡಿಕೊಂಡು ಹುದ್ದೆ ತ್ಯಜಿಸ್ತಾರಾ, ಮತ್ತದೇ ರಂಪ ರಾದ್ಧಾಂತಗಳು ಶುರುವಾಗುತ್ತಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.